ರಂಗನಾಥ್ ಇಂಚರಾನ ಕರ್ಕೊಂಡು ಕರುಣಾಕರನ್ ಅವ್ರನ್ನ ಮೀಟ್ ಮಾಡೋಕ್ ಬಂದಿದ್ರು. ಒಂದ್ ದೊಡ್ಡ ರೌಂಡ್ ಟೇಬಲ್ ಮೇಲೆ ಕರುಣಾಕರನ್ ತಮ್ ಅಸಿಸ್ಟೆಂಟ್ ಮತ್ತೆ ಬಾಡಿಗಾರ್ಡ್ಸ್ ಜೊತೆ ಕೂತಿದ್ರು. ರಂಗನಾಥ್ ಇಂಚರ ಒಳಗಡೆ ಬರ್ತಿದ್ ಹಾಗೆ ಕರುಣಾಕರನ್ ಅವ್ರ ಅಸಿಸ್ಟೆಂಟ್, ಸರ್ ಅವ್ರು ಬಂದ್ರು ಅಂತ ಹೇಳ್ದ. ಹ್ಮ್ ಅಂತ ಹೇಳ್ತಾ ಕರುಣಾಕರನ್ ತಲೆ ಎತ್ ನೋಡಿದ್ರೆ ಅವ್ರ ಎದುರುಗಡೆ ಸುಂದರವಾದ ಹುಡುಗಿ ನಿಂತಿದ್ಲು. ಇಂಚರ ಉದ್ದ ಕೂದ್ಲು, ಅವಳ ಸಿಂಪಲ್ ಲುಕ್ ನೋಡಿ ಕರುಣಾಕರನ್ ಫಿದಾ ಆಗೋದ್ರು. ಟೇಬಲ್ ಹತ್ರ ಬರ್ತಿದ್ ಹಾಗೆ ಇಂಚರ ಕರುಣಾಕರನ್ ನೋಟದಿಂದ ಎಸ್ಕೇಪ್ ಆಗೋಕೆ ತಲೆ ಕೆಳಗಡೆ ಹಾಕೊಂಡು ನಿಂತ್ಕೊಂಡ್ಲು. Hello sir, how are you ಅಂತ ರಂಗನಾಥ್ ಗ್ರೀಟ್ ಮಾಡ್ತಾ ಚೇರ್ ಮೇಲ್ ಕೂತ್ಕೊಂಡ್ರು. ಜೊತೆಗೆ ಇಂಚರಾಗೂ ಕೂತ್ಕೋ ಅಂತ ಸನ್ನೆ ಮಾಡಿದ್ರು. ಬೈ the way, ಇವಳು ನಮ್ ಮೊದಲನೇ ಮಗಳು ಇಂಚರ ಅಂತ ಅವಳನ್ನು ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಕರುಣಾಕರನ್ ಇಂಚರಾನ ಮೇಲಿಂದ ಕೆಳಗ್ವರ್ಗೂ ನೋಡ್ತಾ, ಹ್ಮ್ I am good, ಅದ್ರಲ್ಲೂ ಈಗ ಇನ್ನೂ ಚೆನ್ನಾಗಿದ್ದೀನಿ, nice to meet you both ಅಂತ ಹೇಳಿದ್ರು. ಇಂಚರಾನ ನೋಡ್ತಿದ್ದ ಹಾಗೆ ಅವ್ರ ಒಳಗಿರೋ ವುಮನೈಸರ್ ಬುದ್ಧಿ ಕೆದ್ಕಿದ ಹಾಗಾಯ್ತು. ಅವ್ರ ಕೆಟ್ಟ ದೃಷ್ಟಿನ ಇಂಚರ ಒಳಗಡೆ ಬರ್ತಿದ್ದ ಹಾಗೆ ಪತ್ತೆ ಹಚ್ಚಿದ್ಲು. ಅವನ್ ತನ್ ತಿಂದಾಕೋ ತರ ನೋಡ್ತಾ ಇರೋದ್ ನೋಡಿ ಅವಳಿಗೆ ಅವ್ರನ್ನ ಚಚ್ಚಿ ಸಾಯಿಸ್ಬಿಡೋಷ್ಟು ಕೋಪ ಬಂತು. ಅದೇ ಕಾರಣಕ್ಕೆ ಅವಳ ಮುಖ ಪೂರ್ತಿ ರೆಡ್ ಆಗೋಯ್ತು. ಈ ಕಡೆ ರಮೇಶ್, ವೇದಾವತಿ ಆರ್ಯನ್ನ ತಮ್ ಜೊತೆ ಕರ್ಕೊಂಡ್ ಹೋಗಿ ಸಂಗಮ್ಗೆ ತನ್ ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಕೆ ಹೆಲ್ಪ್ ಮಾಡಿದ್ರು. ಅದ್ರಲ್ಲೂ ಅವ್ರಿಬ್ಬರಿಗೂ ಫಸ್ಟ್ ಟೈಮ್ ಆರ್ಯನ್ನ ನೋಡ್ತಿದ್ದ ಹಾಗೆ ಅವನು ತುಂಬಾ ಇಷ್ಟ ಆಗ್ಬಿಟ್ಟಿದ್ದ. ಅವನ್ ಇನ್ನೋಸೆನ್ಸ್, ಕ್ಯೂಟ್ನೆಸ್ ಎಲ್ಲ ನೋಡಿ, ಛೇ, ಇವ್ನ್ ನಿಜವಾಗ್ಲೂ ನಮ್ ಮೊಮ್ಮಗ ಆಗಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಅವ್ರು ಅನ್ಕೋತಾ ಇದ್ರು. ಯಾಕೆ ಅಂದ್ರೆ ತುಂಬಾ ದಿನದಿಂದ ಅವರು ಸಂಗಮ್ನ ಮದ್ವೆಗೊಪ್ಸೋಕೆ ಪ್ರಯತ್ನ ಮಾಡಿ ಮಾಡಿ ಸೋತಿದ್ರು. ಈ ಕಡೆ ಕರುಣಾಕರನ್ ಮದ್ವೆಗ್ ಮುಂಚೆನೆ ಇಂಚರಾ ಜೊತೆ ಫಸ್ಟ್ ನೈಟ್ ಮಾಡ್ಕೊಳ್ಳೋ ರೇಂಜ್ಗೆ ಅವಳ ಬ್ಯೂಟಿ ಮೇಲೆ ಇಂಪ್ರೆಸ್ ಆಗಿದ್ರು. ತಮ್ ವುಮನೈಸರ್ ಬಾಸ್ ಮನಸ್ಥಿತಿ ಗೊತ್ತಿದ್ರಿಂದ ಅವನ್ ಅಸಿಸ್ಟೆಂಟ್, ಮೇಡಮ್ ಅಲ್ಲಿ ಯಾಕೆ ಕೂತಿದ್ದೀರಾ, ಬನ್ನಿ ನಮ್ ಬಾಸ್ ಪಕ್ಕ ಕೂತ್ಕೊಳ್ಳಿ ಅಂತ ಇಂಚರಾಗ್ ಹೇಳ್ದ. ಮೊದಲೇ ಇಂಚರಾಗೆ ಕರುಣಾಕರನ್ ಅವ್ರೆದ್ರಿಂದ ಆಚೆ ಹೋದ್ರೆ ಸಾಕು ಅನ್ನಿಸ್ತಾ ಇತ್ತು. ಆದ್ರೆ ದುರ್ವಿಧಿ ಏನಂದ್ರೆ ಈಗ ಅವ್ರ ಪಕ್ಕದಲ್ಲೇ ಕೂತ್ಕೊಳ್ಳೋ ಹಾಗಾಯ್ತು. ಸಂಗಮ್ ಕೂಡ ಅಲ್ಲೇ ಪಕ್ಕದ ರೂಮ್ನಲ್ಲಿ ತನ್ ಕ್ಲೈಂಟ್ ಜೊತೆ ಬಿಸ್ನೆಸ್ ಮೀಟಿಂಗ್ ಮಾಡ್ತಿದ್ದ. ಆದ್ರೆ ಈ ವಿಷಯ ಇಂಚರಾಗೆ ಗೊತ್ತಿರ್ಲಿಲ್ಲ. ಇಂಚರ ಕರುಣಾಕರನ್ ಪಕ್ಕ ಹೋಗ್ ಕೂರ್ದೆ ಇದ್ದಿದ್ ನೋಡಿ ರಂಗನಾಥ್ಗೆ ಕೋಪ ಬಂತು. ದರಿದ್ರದೋಳು, ಇಲ್ಲೂ ನನ್ ಮಾನ ಕಳೀತಾಳೆ, ಅವನೇ ಕರೀತಿದ್ದಾನೆ, ಹೋಗೋಕ್ ಏನ್ ರೋಗ ಇವಳಿಗೆ, ಅಲ್ಲಿ ಹೋಗ್ ಕೂತ್ಕೊಂಡ್ರೆ ಅವನೇನ್ ಇವಳನ್ನ ತಿಂದು ಬಿಡ್ತಾನ ಅಂತ ಅನ್ಕೋತಾ, ಅಯ್ಯೋ ಸರ್, ನಿಮ್ಮನ್ ನೋಡಿದ್ರೆ ತುಂಬಾ ಖುಷಿ ಆಗತ್ತೆ, ನೀವು ಕೋಟ್ಯಾಧೀಶ ಆದ್ರೂನು ತುಂಬಾ ಸಿಂಪಲ್ ಮತ್ತೆ ಹಂಬಲ್ ಮನುಷ್ಯ, ನೀವು ನಮ್ ಮಗಳನ್ನ ಇಷ್ಟಪಟ್ಟಿದ್ದು ಅವಳ ಅದೃಷ್ಟ ಅಂದ್ರು.
ಅಯ್ಯೋ, ಅದ್ರಲ್ಲೇನು, I am also a human being. Anyway, thank you so much ಅಂತ ಇಂಚರಾನೇ ನೋಡ್ತಾ ಕರುಣಾಕರನ್ ಹೇಳಿದ್ರು. ಆದ್ರೆ ಅವಳಿಗೆ ತನ್ ಮುಖ ನೋಡೋಕು ಇಷ್ಟ ಆಗ್ತಿಲ್ಲ ಅನ್ನೋದು ಮಾತ್ರ ಅವ್ರ ತಲೆಗೆ ಹೊಳಿಲೇ ಇಲ್ಲ. ಕರುಣಾಕರನ್ ಅವ್ರನ್ನ ಇನ್ನೂ ಇಂಪ್ರೆಸ್ ಮಾಡೋಕೆ ರಂಗನಾಥ್, ಅರೆ ಮಗಳೇ, ಯಾಕ್ ಸುಮ್ನೆ ಕೂತಿದ್ಯಾ, ಸರ್ಗೆ ನೀನೆ ಟೀ ಸರ್ವ್ ಮಾಡು ಅಂತ ಇಂಚರಾಗ್ ಹೇಳಿದ್ರು. ಅವ್ರ ಮಾತ್ ಕೇಳ್ತಾ ಇದ್ದ ಹಾಗೆ ಇಂಚರ ಮುಖದಲ್ಲಿ ಇರಿಟೇಷನ್ ಹೆಚ್ಚಾಯ್ತು. ಅವಳು ಇಲ್ಲಿವರೆಗೂ ಬಾಯ್ ಮುಚ್ಕೊಂಡ್ ಬಂದಿದ್ದು ರಂಗನಾಥಿಂದ ತಪ್ಪಿಸ್ಕೊಂಡ್ ಹೋಗೋಕೆ ಅಂತಾನೆ ಹೊರತು ಈ ವುಮನೈಸರ್ ಕರುಣಾಕರನ್ಗೆ ಟೀ ಸರ್ವ್ ಮಾಡೋಕಂತೂ ಆಗಿರ್ಲಿಲ್ಲ. ರಂಗನಾಥ್ ಅಷ್ಟೆಲ್ಲ ಹೇಳದ್ಮೇಲೂ ಇಂಚರ ಅಲ್ಲಾಡ್ದೆ ಕೂತಿರೋದ್ ನೋಡಿ ಕರುಣಾಕರನ್, ನಿಮ್ ಮಗಳಿಗೆ ನನ್ ಜೊತೆ ಕಂಫರ್ಟಬಲ್ ಫೀಲ್ ಆಗ್ತಿಲ್ಲ ಅಂತ ನನಗನ್ನಿಸ್ತಾ ಇದೆ ಅಂದ್ರು. ಅಯ್ಯೋ ಇಲ್ಲ ಇಲ್ಲ ಸರ್, ಇಂಚರ ಒಂದ್ ವೀಕ್ ಹಿಂದೆ ಅಷ್ಟೇ ಅಬ್ರಾಡಿಂದ ಬಂದಿದ್ದಾಳೆ. ತುಂಬಾ ಟೈಮಿಂದ ಅವಳು ಅಲ್ಲೇ ಇದ್ಲು, ಫಾರಿನ್ನಲ್ಲಿದ್ದವಳು ನೋಡಿ, ಅದಕ್ಕೆ ಇಲ್ಲಿನ ಆಚಾರ ವಿಚಾರ ಎಲ್ಲ ಅವಳಿಗೆ ಅಷ್ಟು ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ಎಲ್ಲ ಕಲ್ತ್ಕೋತಾಳೆ. I am really sorry for that, please don't mind ಅಂತ ಹೇಳಿದ್ರು. ತನ್ನ ಅಪ್ಪನ್ ನೀಚ್ ಬುದ್ಧಿ ನೋಡಿ, ಥೂ ಇವ್ರ ಜನ್ಮಕ್ಕೆ ಹೆತ್ ಮಗಳನ್ನೇ ವ್ಯಾಪಾರ ಮಾಡಕ್ ಹೊರಟಿದಾರಲ್ಲ ಮನುಷ್ಯರ ಇವ್ರೆಲ್ಲ. ಇಷ್ಟು ವರ್ಷ ಈ ರಾಕ್ಷಸನ್ನ ನಾನ್ ದೇವ್ರು ಅಂತ ಪೂಜೆ ಮಾಡ್ತಿದ್ನಾ ಅಂತ ಇಂಚರ ತುಂಬಾ ನೊಂದ್ಕೊಂಡ್ಲು. ಅಷ್ಟೇ ಅಲ್ದೆ ಅವಳಿಗೆ ಮೊದ್ಲೇ ಸಿಕ್ಕಾಪಟ್ಟೆ ಕೋಪಾನೂ ಇದ್ದಿದ್ರಿಂದ ಈಗ ಉರಿಯೋ ಬೆಂಕಿಗೆ ತುಪ್ಪ ಸುರ್ದಾಗಾಯ್ತು. ರಂಗನಾಥ್ ಪರಿಸ್ಥಿತಿ ತಿಳಿ ಮಾಡೋಕೆ ಅಂತ, ಸರ್ ನೀವ್ ಬೇಜಾರ್ ಮಾಡ್ಕೋಬೇಡಿ, ಫ್ಯೂಚರಲ್ಲಿ ನಾವು ನೀವು ಎಲ್ಲ ಒಂದೇ ಫ್ಯಾಮಿಲಿ ಆಗೋರು, ಹಾಗಾಗಿ ಆಗಾಗ ಮೀಟ್ ಮಾಡೋದು, ಒಬ್ಬರ ಬಗ್ಗೆ ಇನ್ನೊಬ್ರು ತಿಳ್ಕೊಳ್ಳೋದು ಇದ್ದೇ ಇರತ್ತೆ, ಅವಸರ ಯಾಕೆ, I hope you understand ಅಂದ್ರು. ಅವರಿಬ್ರು ಮಾತಾಡ್ತಾ ಇದ್ದಾಗ ಇಂಚರ ಯಾವ ಗೇಟಲ್ಲಿ ರಂಗನಾಥ್ ಮತ್ತೆ ಕರುಣಾಕರನ್ ಗಾರ್ಡ್ಸ್ ಇಲ್ಲ ಅನ್ನೋದನ್ನ ಐಡೆಂಟಿಫೈ ಮಾಡಿದ್ಲು. ಅವಳ ತಲೆ ಎತ್ತದೇನೆ ಬ್ಯಾಕ್ ಗೇಟ್ ಎಲ್ಲಿದೆ, ಅಲ್ಲಿಗೆ ಹೇಗ್ ಹೋಗೋದು ಎಲ್ಲ ಅಂದಾಜ್ ಮಾಡ್ಕೊಂಡ್ಲು. ವೇಟರ್ ಫುಡ್ ಸರ್ವ್ ಮಾಡೋಕೆ ಅಂತ ಬರ್ತಿರೋದ್ ನೋಡಿ ಇಂಚರ ಮನಸ್ಸಲ್ಲೇ ಒಂದು ಪ್ಲಾನ್ ಮಾಡ್ಕೊಂಡ್ಲು. ವೇಟರ್ ಬಂದು ಬಡ್ಸಕ್ ಶುರು ಮಾಡ್ತಿದ್ದಾಗ್ಲೇ ಅವಳು ಯಾರ್ಗೂ ಗೊತ್ತಾಗ್ದೇ ಇರೋ ತರ ವೇಟರ್ ಕೈ ಶೇಕ್ ಮಾಡಿದ್ಲು. ಆಗ ಬ್ಯಾಲೆನ್ಸ್ ತಪ್ಪಿ ಅವನ್ ಕೈಯಲ್ಲಿದ್ದ ಅಷ್ಟು ಡಿಶ್ ಟೇಬಲ್ ಮೇಲೆ ಅಷ್ಟೇ ಅಲ್ದೆ ಅಲ್ಲಿ ಕೂತಿದ್ದವ್ರ ಮೇಲೂ ಬಿತ್ತು. ಅದೇ ಟೈಮ್ಗೆ ಇಂಚರ ಪೂರ್ತಿ ಟೇಬಲ್ ಅಲ್ಲಾಡ್ಸಿದ್ಲು. ಅದ್ರಿಂದ ಅದ್ರ ಮೇಲಿರೋ ಫುಡ್ಡು ಕೆಳಗಡೆ ಬಿದ್ದು ಚೆಲ್ಲಪಿಲ್ಲಿ ಆಗೋಯ್ತು. ಆಗ ಅಲ್ಲಿ ದೊಡ್ಡ ಸೌಂಡ್ ಆಯ್ತು. ಅದು ಪಕ್ಕದ ರೂಮ್ನಲ್ಲಿ ಕೂತಿರೋ ಸಂಗಮ್ಗೂ ಕೇಳಿಸ್ತು. ಅದೇನ್ ಸೌಂಡ್ ಅಂತ ಅವ್ನ್ ತಿರುಗ್ ನೋಡ್ತಿದ್ದ ಹಾಗೆ ಅಲ್ಲಿನ್ ದೃಶ್ಯ ಕಂಡು ಶಾಕ್ ಆಗೋದ. ಅದನ್ ನೋಡಿ, what happen mister Sangam ಅಂತ ಕೇಳಿದ್ರು client. Nothing, I am sorry, just give me a moment please ಅಂತ ಹೇಳಿ ಸಂಗಮ್ ಅಲ್ಲಿಂದ ಎದ್ದು ಇಂಚರ ಕೂತಿರೋ ಟೇಬಲ್ ಕಡೆ ಗಮನ ಕೊಟ್ ನೋಡ್ದ.
ಈ ಹುಡುಗಿ ಇಲ್ಲೇನ್ ಮಾಡ್ತಿದ್ದಾಳೆ? ಇವಳಿಗೋಸ್ಕರ ನಾನ್ ಎಲ್ಲೆಲ್ಲಿ ಹುಡುಕ್ತಾ ಇದ್ದೀನಿ, ಏನ್ ನಡೀತಾ ಇದೆ ಇಲ್ಲಿ? ಸರಿಯಾಗಿ ಕಾಣಿಸ್ತಾನೂ ಇಲ್ಲ. ಇವಳ್ ಫ್ಯಾಮಿಲಿಯವರು ಇವಳ ಜೊತೆ ಏನಾದ್ರೂ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡ. ವೇಟರ್, ಏನ್ ಮಾಡ್ತಿದ್ಯಾ? ನೋಡ್ಕೊಂಡು ಸರ್ವ್ ಮಾಡೋಕಾಗಲ್ವಾ? ತಲೆ ಎಲ್ಲಿಟ್ಕೊಂಡ್ ಕೆಲ್ಸ ಮಾಡ್ತಿದ್ಯಾ ಅಂತ ರಂಗನಾಥ್, ಕರುಣಾಕರನ್ ಇಬ್ರು ಒಟ್ಟಿಗೆ ಕಿರಿಚ್ತಾ ತಾವ್ ಕೂತಲ್ಲಿಂದ ಎದ್ ನಿಂತ್ರು. ಇದು ಸರಿಯಾದ ಟೈಮ್ ಅನ್ಕೋತಾ ಇಂಚರ ಅಲ್ಲಿಂದ ಓಡೋಕ್ ನೋಡಿದ್ಲು. ರಂಗನಾಥ್ ಸನ್ನೆ ಮಾಡ್ತಿದ್ದ ಹಾಗೆ ಅವನ್ ಗಾರ್ಡ್ಸ್ ಇಂಚರಾನ ಹಿಡ್ಕೊಳ್ಳೋಕೆ ಅಂತ ಅವಳ ಹತ್ರ ಬಂದ್ರು. ಆಗ ಅವಳ ಟೇಬಲ್ ಮೇಲಿದ್ದ ಟೀ ಕಪ್ ತಗೊಂಡು ಬಿಸಿ ಟೀನೆಲ್ಲ ಆ ಗಾರ್ಡ್ಸ್ ಕಡೆ ಎರ್ಚೋಕೆ ಶುರು ಮಾಡಿದ್ಲು. ಅಲ್ಲೇನಾಗ್ತಿದೆ ಅಂತ ಗೊತ್ತಾಗೋ ಹೊತ್ಗೆ ಅವಳ್ ಬ್ಯಾಕ್ ಗೇಟಿಂದ ಎಸ್ಕೇಪ್ ಆದ್ಲು. ಆಗ ಗಾರ್ಡ್ಸ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ರಂಗನಾಥ್ ಮುಖ ನೋಡಿದ್ರು. ನನ್ ಮುಖ ಏನ್ರೋ ನೋಡ್ತೀರಾ? ಹೋಗ್ರೋ, ಅಲ್ಲಿ ಹೋಗಿ ಹಿಡೀರಿ ಅವಳನ್ನ ಅಂತ ರಂಗನಾಥ್ ಕೋಪದಲ್ಲಿ ಹೇಳಿದ್ರು. ತಮ್ಮ ಮಗಳು ತಪ್ಪಿಸ್ಕೊಂಡ್ ಹೋಗಿದ್ ನೋಡಿ ರಂಗನಾಥ್ ಕೋಪದಲ್ಲಿ ಕುದೀತಾ ಇದ್ರು. ಅವ್ರು ತುಂಬಾ ಕಷ್ಟಪಟ್ಟು ಕರುಣಾಕರನ್ ಎದುರು ಇಂಚರ ಬಗ್ಗೆ ಒಳ್ಳೆ ಇಮೇಜ್ ಕ್ರಿಯೇಟ್ ಮಾಡಿದ್ರು. ಆದ್ರೆ ಇಂಚರ ಎಸ್ಕೇಪ್ ಆಗಿದ್ರಿಂದ ಅವ್ರ ಪ್ಲಾನ್ ಎಲ್ಲ ಉಲ್ಟಾ ಆಯ್ತು. ಈಗ ಅವ್ರು ಹೇಗಾದ್ರೂ ಮಾಡಿ ಇಂಚರಾನ ಹಿಡಿದು ಅವಳಿಗೆ ಪನಿಷ್ ಮಾಡ್ಲೇಬೇಕಿತ್ತು. ಈ ಕಡೆ ಇಂಚರ ಹಿಂತಿರುಗ್ ನೋಡ್ದೆ ಹೇಗೋ ದಾರಿ ಇದ್ ಕಡೆ ಓಡ್ತಾ ಬಂದ್ರು ಅವಳಿಗೆ ರೋಡ್ ಮಾತ್ರ ಸಿಗ್ಲಿಲ್ಲ. ಓಡಿ ಓಡಿ ಸುಸ್ತಾಗಿ ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳೋಣ ಅನ್ಕೊಂಡ್ರು ಗಾರ್ಡ್ಸ್ ಭಯಕ್ಕೆ ನಿಲ್ಲದೆ ಮತ್ತೆ ತನ್ ಪೂರ್ತಿ ಶಕ್ತಿ ಹಾಕಿ ಓಡೋಕೆ ಶುರು ಮಾಡಿದ್ಲು. ಮೂರ್ನಾಲ್ಕ್ ದಿನದಿಂದ ಏನೂ ತಿಂದೇ ಇರೋದಕ್ಕೆ ಅವಳಿಗೆ ಶಕ್ತಿನೇ ಇರ್ಲಿಲ್ಲ. ತುಂಬಾ ಸುಸ್ತಾಗ್ತಾ ಇತ್ತು. ಬಿಸ್ಲು ಬೇರೆ ನೆತ್ತಿನ ಸುಡ್ತಿತ್ತು. ಒಂದ್ ಕ್ಷಣ ಅವಳ ಕಣ್ ಮಂಜಾಗಿ ಅವಳಿಗೆ ಏನೂ ಕಾಣಿಸ್ಲಿಲ್ಲ. ತನ್ ಎದುರುಗಡೆ ಏನೋ ನಿಂತಿರೋದು ಅವಳಿಗೆ ಬ್ಲರ್ ಆಗಿ ಕಾಣಿಸ್ತಿತ್ತು. ಅದೇನು ಅಂತ ಅವಳಿಗೆ ಗೊತ್ತಾಗೋ ಮುಂಚೆನೆ ಕಾರು ಒಳಗಡೆ ಕೂತಿರೋ ಸಂಗಮ್, ಬೇಗ ಹತ್ಕೋ ಅಂತ ಹೇಳ್ದ. ಅವಳ ಹಿಂದೆ ಗಾರ್ಡ್ಸ್ ಬರ್ತಾ ಇದ್ರು. ಹಾಗಾಗಿ ಇಂಚರಾಗೆ ಹತ್ಲೋ ಬೇಡವೋ ಅಂತ ಯೋಚನೆ ಮಾಡೋಕೆ ಟೈಮ್ ಇಲ್ದೆ ಅವಳು ಡೋರ್ ಓಪನ್ ಮಾಡಿ ಕಾರು ಒಳಗಡೆ ಹತ್ಕೊಂಡ್ಲು. ಅವಳು ಹತ್ಕೋತಿದ್ದಾಗೆ ಕಾರ್ ರಾಕೆಟ್ ಸ್ಪೀಡಲ್ಲಿ ಅಲ್ಲಿಂದ ಹೊರಟೋಯ್ತು. Thank you ಅಂತ ಹೇಳಿದ್ಲು. ಮತ್ತೆ ಕಂಟಿನ್ಯೂ ಮಾಡಿ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಆದ್ರೆ ನಾನು ನಿಮ್ಗ್ ಜಾಸ್ತಿ ತೊಂದ್ರೆ ಕೊಡಲ್ಲ. ಇಲ್ಲಿಂದ ಸ್ವಲ್ಪ ದೂರ ಹೋಗ್ತಿದ್ದ ಹಾಗೆ ಕಾರ್ ನಿಲ್ಸಿ, ನಾನು ಇಲ್ಲಿಂದ ಹೊರಟೋಗ್ತೀನಿ ಅಂದ್ಲು. ಹೇ, ನಿನ್ ಕೈ ಸುಟ್ಟಿದೆ, ಡ್ರೈವರ್ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲ್ಗೆ ಹೋಗು ಅಂದ. ಅವನ್ ಮಾತ್ ಕೇಳಿ ಇಂಚರ ಕನ್ಫ್ಯೂಸ್ ಆಗಿ ಅವನ್ನೇ ನೋಡಿದ್ಲು. ಇಷ್ಟೊತ್ತುವರೆಗೂ ತನ್ ಕೈ ಸುಟ್ಟಿರೋ ಬಗ್ಗೆ ಅವಳಿಗೆ ಗಮನನೇ ಇರ್ಲಿಲ್ಲ. ಈಗ ಸಂಗಮ್ ಹೇಳದ್ಮೇಲೇನೆ ಅವಳಿಗೂ ಅದ್ ಗೊತ್ತಾಯ್ತು. ಗಾರ್ಡ್ಸ್ ಮೇಲೆ ಬಿಸಿ ಟೀ ಎರ್ಚೋವಾಗ ಅವಳ ಕೈ ಮೇಲೂ ಅದು ಬಿದ್ದಿತ್ತು. ಆದ್ರೆ ಆಗ ಅದು ಅವಳಿಗೆ ಗೊತ್ತಾಗಿರ್ಲಿಲ್ಲ. ಆದ್ರೆ ಈಗ ಅವಳಿಗೆ ತನಗಾಗಿರೋ ನೋವುಗಿಂತ ಆರ್ಯ ಎಲ್ಲಿದ್ದಾನೆ ಅಂತ ಹುಡ್ಕೋದು ಮುಖ್ಯ ಆಗಿತ್ತು. ಮಗನಿಗಿಂತ ಅವಳಿಗೆ ತನ್ನ ನೋವು ದೊಡ್ಡದಾಗಿರ್ಲಿಲ್ಲ.
ಹಾಸ್ಪಿಟಲ್ಗೆ ಹೋಗೋದೇನೂ ಬೇಡ, ನೀವು ನನ್ನನ್ನ ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ಲೇಬೇಕು ಅಂತಿದ್ರೆ ಗ್ರ್ಯಾಂಡ್ ಸ್ಟಾರ್ ಹೋಟೆಲ್ಗೆ ಕರ್ಕೊಂಡು ಹೋಗಿ. ಅಲ್ಲಿ ನಾನು ಆರ್ಯನ್ ಬಗ್ಗೆ ಪತ್ತೆ ಮಾಡ್ಬೇಕು. ಅಲ್ಲಿ ಹೋಗಿ ಸಿಸಿಟಿವಿ ಫುಟೇಜ್ ನೋಡಿದ್ರೆ ಏನಾದ್ರೂ ಕ್ಲೂ ಸಿಗ್ಬೋದು ಅಂತ ಒಂದೇ ಉಸ್ರಲ್ಲಿ ಹೇಳ್ ಮುಗ್ಸಿದ್ಲು. ಅವಳ ಹತ್ರ ರಂಗನಾಥ್ ಕೈಯಿಂದ ತಪ್ಪಿಸ್ಕೊಂಡ್ಮೇಲೆ ಸರಿಯಾಗಿ ಉಸಿರಾಡೋಕೂ ಟೈಮ್ ಇರ್ಲಿಲ್ಲ. ತನಗೆ ಇಷ್ಟೆಲ್ಲ ಆಗಿದ್ರೂ ಅವಳು ತನ್ ಬಗ್ಗೆ ಚೂರು ಯೋಚನೆ ಮಾಡ್ದೆ ಆರ್ಯನ್ ಬಗ್ಗೆನೇ ಚಿಂತೆ ಮಾಡ್ತಿರೋದ್ ನೋಡಿ ಸಂಗಮ್ಗೆ ಅವಳ ಮೇಲಿದ್ದ ಗೌರವ ಇನ್ನೂ ಜಾಸ್ತಿ ಆಯ್ತು.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.